ಬೆಲೆ ವಿಧಿಯೇ, ಕೊನೆಗೂ ನಿನ್ನ ಕೈ ಮೇಲಾಯ್ತಲ್ಲವೇ? ಇಂತೇಕೆ ವಿಚಿತ್ರಾಗಿ ಚಿತ್ರಿಸಿದೆಯಾ ಈ ನನ್ನ ಹಣೆ ಬರ? ನಾನೊಂದು ಬಗೆದರೆ ಆ ದೈವ ತಾನೊಂದು ಬಗೆಯುತ್ತದೆ. ಮಡದೆಯ ಸ್ಥಾನದಲ್ಲಿ ಮಮಕಾರ ತೋರಬೇಕಾದ ಆಶಾ ನಾಳೆ ನನ್ನ ಅತ್ತಿಗೆ ಸ್ಥಾನದಲ್ಲಿ ಅಲಂಕೃತ ಅಶಮಣಿಯನ್ನು ಏರುತ್ತಾಳೆ. ಆಗ ನಾನು ಮನ ತುಂಬಿ ಮಾಂಗಲ್ಯಾಕ್ಷತ ಹಾಕಲೇಬೇಕು. ಯಾವಳ ಮೋಹದಲ್ಲಿ ಮಲವಿ ನೂರಾರು ಬಣ್ಣ ಬಣ್ಣದ ಕನಸುಗಳನ್ನು ಕಂಡಿದ್ದೇನೋ ಅವಳ ವಾತ್ಸಲ್ಯದ ಮೈದನಾಗಿ ಬಾಳಬೇಕು ಜೀವನವಿಡೀ. ಹೇ ದುರ್ದೈವಿ ರವಿ, ನೀನು ಬಯಸಿದ ಬಾಲೆ ನೀ ಕೈ ಹಿಡುವ ಭಾಗ್ಯ ಪಡೆದು ಬರಲೇ ಇಲ್ಲ. ಅಕಸ್ಮಾತ್ ನಾಳೆ ನನ್ನ ಅಣ್ಣನಿಗೆ ನಮ್ಮಿಬ್ಬರ ಪ್ರೇಮ ಪ್ರಕರಣ ಗೊತ್ತಾದರೆ, ಇಲ್ಲ, ನಡೆದು ಹೋದ ಘಟನೆಗಳೆಲ್ಲ ಕನಸೆಂದು ಭಾವಿಸಿ ಈ ರವಿಗೆ ಆಶೀರ್ವಾದ ಮಾಡಿ ಆಶ್ರಯ ನೀಡು ಆಸೆ ಅತ್ತಿಗೆ ಅಂಗಲಾಚಿ ಬೇಡಿಕೊಳ್ಳಲೇಬೇಕು. ಇಲ್ಲವಾದರೆ ನಾನು ಆಶ್ರಯ ತಪ್ಪಿ ಅನಾಥನಾಗಬೇಕಾಗುತ್ತದೆ ಅಣ್ಣ, ಅನಾಥನಾಗಬೇಕಾಗುತ್ತದೆ ಅಣ್ಣ. ವಿಧಿ ಆಡಿದ ವಿಷದಾಟ ಸತ್ಯ ಪರೀಕ್ಷೆಯಲ್ಲಿ ಈ ನಿನ್ನ ತಮ್ಮನಿಗೆ ಜಯ ದೊರೆಯುವಂತ ಆಶೀರ್ವದಿಸು ಅಣ್ಣ, ಆಶೀರ್ವದಿಸು.
ಗಾಳಿಯ ಪಟದಂತೆ ನಾನಯ್ಯ ಆಡಿಸುವ ಸೂತ್ರಧಾರಿ ನೀನಯ್ಯ, ನೀನಯ್ಯ, ನೀನಯ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ. ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಏರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಪ್ರಾಣ ಏರಿದಳು. ಓಹೋ ಆಹಾ.
ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು.
ನಂಬಬಾರ್ದ್ರಿ ಅಪ್ಪ, ಹೆಂಗಸರು ನಂಬಲೇಬಾರದು. ಲಾವಣ್ಯ, ನಾನು ಕಟ್ಟಿದ ಪ್ರೇಮ ಮಂದಿರವನ್ನು ಕೆಡವೆ. ನಾನೊಬ್ಬ ಕಲಾಕಾರ. ಈ ಕಲಾಕಾರನ ಪ್ರೀತಿಗೆ ಬೆಲೆ ಇಲ್ಲದಂಗ ಮಾಡಿಬಿಟ್ಟಲ್ಲ. ಹೆಣ್ಣುಗಳನ್ನು ನಂಬಲೇಬಾರದು, ಕಣ್ಣಿನ ಮಾತು ಕೇಳಲೇಬಾರದು. ಪ್ರೀತಿ ಪ್ರೇಮ ಇವೆಲ್ಲವೂ ಸುಳ್ಳು ಸುಳ್ಳು. ಇನ್ನು ಮೇಲೆ ನಾನು ಯಾರನ್ನೂ ಪ್ರೀತಿ ಮಾಡೋ ಹಂಗಲ್ಲ, ಯಾರನ್ನೂ ಫೋಟೋ ಹೊಡೆಯಂಗಲ್ಲ. ನಾನು ಸ್ತ್ರೀ ದ್ವೇಷಿ.
ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ? ನಾನು ಬಾರು ಮುಂದೆಯೇ ನಿಂತಿರುವೆ. ಫೋನು ಇಲ್ಲ.
ಆಗೋದಿಲ್ಲ, ಎಲ್ಲ ಆಗಲಿ, ಹೋಗೋದೆಲ್ಲ ಹೊಲ ಮನೆ ಎಲ್ಲ ಹೋಗ್ಲಿ, ಆ ಹುಡುಗಿ ನಮಗೆ ಉಳಿಲಿ.
ಆಗೋದಾಗೈತಿ, ಹೋಗೋದಾಗೈತಿ, ಸ್ವಲ್ಪ ದಾರಿ ಬಿಡ್ರಿ.
ಇದೇ ಯಾವ ಸ್ತ್ರೀ ಅದನಿ, ನಾನು ಯಾವ ಸ್ತ್ರೀಗೂ ದಾರಿ ಬಿಡೋಂಗಲ್ಲ. ನಾನೊಬ್ಬ ಕುಡುಕ, ಹೈ ಕ್ಲಾಸ್ ಕುಡುಕ, ಕುಡುಕ ಕುಡುಕ ಕುಡುಕ, ಫೋಟೋ ಹೊಡೆಯೋ ಕಾಶಿ ಕುಡುಕ ಕುಡುಕ ಕುಡುಕನಾಗಲಕ್ಕೆ ಕಾರಣ ಯಾರು ಗೊತ್ತೇ? ಅವಳೇ ಲಕ ಲಕ ಲಾವಿ. ಥು, ಅವಳ ಹೆಸರು ಎತ್ತಲೇಬಾರದು. ನನ್ನ one way temporary lover Lavanya.
ರೀ ಕಾಕ ಕಾಕ ಕಾಶಿ.
ಕಾಗಿ ಕಕ್ ಅಂದ್ರೇನು, ಗೋಗಿ ಗುಕ್ ಅಂದ್ರೇನು, ಕಾಶಿ ಕುಡುಕನಾದ್ರೇನು, ವಾಸು ಸತ್ರೇನು? ಈ ಡೇಂಜರ್ ಪ್ರಪಂಚದಾಗ ಶೂನ್ಯ ಆದ್ರೆ.
ರೀ ಕಾಶಿ ಅವ್ರೇ.
ತಾಯಿ ಮಾತಾಯಿ, ನಾವೀಗ ಹೊಡೆಯೋದು ಬಿಟ್ಟಿವವ್ವ, ಕುಡಿಯೋದು ಕಲ್ತೀವಿ. ನೀನಾಗ್ಲಿ ಹೊಡಿಸ್ಕೋಬೇಕನ್ನಂಗಿತ್ತಪ್ಪ ಅಂದ್ರ ಕರ್ನಾಟಕ ಪೋಸ್ಟ್ ಸ್ಟುಡಿಯೋಗೆ ಹೋಗಿ ಹೊಡಿಸ್ಕೋ.
ರೀ, ಸ್ವಲ್ಪ ಈ ಕಡೆ ತಿರುಗಿ ನಮ್ಮ ಮುಖನಾರ ನೋಡ್ರಿ.
ಯಾರು ಯಾರು ಹೆಂಗ್ ಬೇಕು ಹಂಗ ತಿರುಗಿಸಿ ನಮ್ಮನ್ನ ಹಿಂಗ ಮಾಡಿಬಿಟ್ಟಾರ. ಏನು ನಮ್ಮ ಲಾವಣ್ಯ ಕಂಡಂಗ ಕಾಣಿಸ್ತಾಳಲ್ವಾ?
ಲವಣ ಕಣ್ಣಂಗ.
ಕುಂತಲ್ಲಿ ಲಾವಿ, ನಿಂತಲ್ಲಿ ಲಾವಿ, ಎಲ್ಲಿ ನೋಡಿದರ ಲಾವಿ ಲಾವಿ ಲಾವಿ, my sweet come on ಲಾವಿ. ಥು, ನನ್ನ ಲಾವಿ ಅಲ್ರಿ, ವಾಸುದೇವನ ಲಾವಿ.
ಕಾಶಿ, ಸ್ವಲ್ಪ ಕಣ್ ತೆರೆದು ನೋಡು. ನಾನೇ ಲಾವಣ್ಯ, ಕಣ್ ತೆರೆದು ನೋಡು.
ಲಾವಣ್ಯ, ಇವೆರಡೂ ಕಣ್ಣಾಗ ಸುಣ್ಣ ತುಂಬಿಟ್ಟು ಕಣ್ಣು ಬಿಟ್ಟು ನೋಡಂದ್ರೆ ಹೆಂಗ ನೋಡ್ಲಿ?
ಆ ಇಲ್ಲ ಮರಯ್ಯ, ನಾನು ನಿನ್ನ ಕಣ್ಣಾಗ ಸುಣ್ಣ ತುಂಬಿಲ್ಲ ಮರಯ್ಯ. ಯಾಕೆ ನನ್ನ ಬಗ್ಗೆ ತಪ್ಪು ತಿಳ್ಕೊಂತಿ?
ಪ್ರೀತಿ ಪ್ರೇಮ, ಪ್ರೀತಿ ಪ್ರೇಮ ನೀ ಅರ್ಥ ಮಾಡ್ಕೊಂಡಿದ್ರೆ ನೀನು ನಂಗೆ ಕೈ ಕೊಟ್ಟು ಹೋಗೋದಿಲ್ಲ.
ನಾನು ಕೈ
ನನಗಿಂತಲೂ ಆ ವಾಸುದೇವ ಒಳ್ಳೆಯವನಾದ್ರ ಆ ವಾಸುದೇವನ ಕೈ ಹಿಡಿ. ನನಗೆ ಮೋಸ ಮಾಡಿದಂಗ ಅವನಿಗೆ ಮೋಸ ಮಾಡಬೇಡ.
ನೋಡು, ನಾನು ಇನ್ನೂ ಯಾವ ನಿರ್ಧಾರನೂ ಮಾಡಿಲ್ಲ. ಇಂಥವ್ರನ್ನೇ ಲಗ್ನ ಮಾಡ್ಕೋಬೇಕಂತ ನಾ ಇನ್ನೂ ಅನ್ಕೊಂಡಿಲ್ಲ.
ಲಾವಣ್ಯ, ನೀ ನನ್ನ ಮಾತಾಡ್ಸು ಬಿಡು, ಅದು ನನಗೆ ಬೇಕಾಗಿಲ್ಲ.
ಆ ಹ್ಞೂ ಹ್ಞೂ ಬೇಡ.
ಒಟ್ಟು ನನ್ನೊಬ್ಬವನು ಹೈ ಕ್ಲಾಸ್ ಕುಡ್ಕೊಂಡು ಮಾಡಿಬಿಟ್ಟೆಲ್ಲ ಮುಗೀತು.
ಆ ಏಯ್, ನಾ ಯಾಕೆ ಕುಡ್ಕೊಂಡು ಮಾಡ್ಲಿ? ನಿನ್ನ ಚಟಕ್ಕೆ ನೀನು ಕುಡ್ಕಾದ್ರ ಅದಕ್ಕೆ ನಾ ಏನು ಮಾಡ್ಬೇಕು?
ಸತ್ಯವಾಗಲೂ ನಿಮ್ಮ ನಾಣೆಗೂ ನಿಮ್ಮ ಅಪ್ಪ ನಾಣೆಗೂ ನಮಗೆ ಈ ಚಟ ಇದ್ದಿಲ್ರಿ.
ಹ್ಞೂ
ಈ ನಿನ್ನ ಪ್ರೀತಿಯ ಅಮೂಲ್ಯದಾಗ ಆನಂದದಿಂದ ಇದ್ದೆ. ನೀನು ನನಗ ಕೈ ಕೊಟ್ಟು ಆ ವಾಸುದೇವನ ಕೈ ಕೈ ಹಿಡಿದು ಕುಣಿದಾಡಿದ್ದು ನೋಡಿ ಮನಸ್ಸಿಗೆ ತ್ರಾಸ ಹೆಚ್ಚಾಗಿ ಈ ಬಾಟ್ಲಿ ಕೈ ಒಳಗೆ ಬಂತು.
ಹಾಂ
ಲಾವಣ್ಯ, ನಿನ್ನ ಮುಖ ನೋಡ್ಕೊಂತ ನಿಂತ್ರ ನನ್ನ ತಲೆ ಕೆಟ್ಟು ಹೋಗಿಬಿಡುತ್ತ. ಹೋಗು, ನೀನು ಯಾರನ್ನಾದರೂ ಮದುವೆ ಮಾಡಿಕೋ, ಅದು ನನಗೆ ಬೇಜಾರಿಲ್ಲ.
ಹ್ಞೂ
ಆದರೆ ನನಗೆ ನಿಜ ವಿಷಯ ತಿಳಿಸಿ ಮದುವೆ ಮಾಡಿಕೋ.
ಹ್ಞೂ ಹ್ಞೂ ಏನಂತ?
ಲಾವಣ್ಯ, ದೇವರ ಆಣೆಗೂ ನಿನ್ನ ಮೇಲೆ ನಾನು ಸಿಟ್ಟಾಗಿಲ್ಲೋ.
ಹ್ಞೂ
ಸಿಟ್ಟಾಗಿದ್ರ ಸೋಟ್ ಬಿಡ್ತಿದ್ದೆ,
ಸುಟ್ಟು ಬಿಡ್ತಿದ್ದೆ, ಸುಟ್ಟು ಬಿಡ್ ಯಾರನ್ನು ಸುಟ್ಟು ಬಿಡ್ತಿದ್ದೆ?
ಸೋಟ್ ಬಿಡ್ತಿದ್ದೆ ಸರಾಯಿ ಬಾಟ್ಲಿನ.
ಸರಾಯಿನ ಬಾಟ್ಲಿ ಸುಡ್ತಿದ್ದೆ. ಏ, ಎಲ್ಲ ನನ್ನ ನಾನು.
ಸರಾಯ ಕುಡುಕನೆಂದು ಎಂದೆಂದಿಗೂ ಅನ್ನಬೇಡ. ಕುಡುಕನಾದರೂ ಕೆಡಕನಲ್ಲ, ಕೊಲೆಯ ಗಡಕನಲ್ಲ.
ಹೌದು ಹೌದು
ಕುಡುಕರ ಹೃದಯ ಗಾಜಿನ ಪಾತ್ರೆಯಲ್ಲಿ ಹಾಲಾಕಿದ್ರು ಕಾಣಿಸುತ್ತ, ನೀರು ಹಾಕಿದರೂ ಕಾಣಿಸುತ್ತ.
ಹೌದ ಹೌದ.
ನಾನು
ಹ್ಞೂ
ನೀನು ಸ್ವಲ್ಪ ಸಿಂಪಲ್ ನೋಡ್ತಿ.
ಆ ಥೂ ಬಂಡ
ಪ್ರಪಂಚದಾಗ ಎಲ್ಲ ಹೆಣ್ಮಕ್ಳು ಕುಡಿತೇವೆ, ನೀವು ಸ್ವಲ್ಪ ನೋಡು.
ವಲ್ಲಪ್ಪ.
ಹಾಗಾದ್ರೆ ಈ ನಿನ್ನ ಕೋಗಿಲೆ ಕಂಠದಿಂದ ಒಂದು ಹಾಡನ್ನು ಹಾಡಿ ಕುಡುಕನ ಮನೆಗೆ ಕಳಿಸ್ಬಿಡು.
ಏ, ಈ ಕುಡ್ಕೊಂಡ್ ಜೊತೆಗೆ
ಕುಡ್ದಾಗ ಹಾಡಿದ್ರ ಮಜಾ ಇರೋದ.
ಕುಡಕ ಮಾನಸಿಕ ಆಗಿ ನಾವು ಆಡಪ್ಪ ಮಾಡೋದಿಲ್ಲ.
ಇವಾಗ ಹಾಡ್ಬೇಕು.
ಖಾಲಿ ಖಾಲಿ
ಖಾಲಿ ಎಲ್ಲವೂ ಖಾಲಿ, ಇದ್ರ ತುಂಬಿದ್ ಬೇರೆ ಇರ್ತಾವ.
ಇಲ್ಲಿ.
ಹಾ.
ಹೇ ಬಾರಿ ಹುಡುಗಿ ಹುಬ್ಬಳ್ಳಿ ಧಾರವಾಡ ನೋಡಕ, ಹೇ ಬಾರಿ ಹುಡುಗಿ ಹುಬ್ಬಳ್ಳಿ ಧಾರವಾಡ ನೋಡಕ, ಕುಷ್ಟಿಗೆ ಲಾಡ್ಜಿನಾಗ ವಸ್ತಿ ಮಾಡಕ. ಹೇ
ಒಲ್ಲ ಮಾವ ಹುಬ್ಳಿ ಧಾರವಾಡ ನೋಡಕ, ಏ ಒಲ್ಲ ಮಾವ ಹುಬ್ಳಿ ಧಾರವಾಡ ನೋಡಕ, ಕಷ್ಟಿಗೆ ಲಾಡ್ಜಿನಾಗ ವಸ್ತಿ ಮಾಡಕ.
ಹುಚ್ಚ ಹುಡುಗನೆಲ್ಲ ಕಿಸೈತಿ ಸಿರಿಗಟ್ಟಿಲ್ಲದ ಲಾಭದ ಗುಂಗ ಕಿಸೈತಿ ಹೇ ಹೇ ಹುಟ್ಟಂಗ ಕುಂತಿ ಹೇಳ ಹೇ ನನ್ನ ಪಾರಿ ಯಾಕಿಂಗ ಹಯ ಗುಂತಿ ನನ್ನೊಳಗೆ. ನಾಚಿಕೆ ಅನ್ನೋದು ಹಿಂಗೆ ಗಾತ ಕಕ್ರಿ ಹಠ ತಿಳಿದಂಗಾತ, ನಾಚಿಕೆ ಅನ್ನೋದು ಹಿಂಗೆ ಗಾತ ಕಕ್ರಿ ಹಠ ತಿಳಿದಂಗಾತ, ಬಣ್ಣ ಹತ ಬ್ಯಾಡ ನೀ ಪೋರಿಲೇ ಹುಬ್ಬಳ್ಳಿ ಲಾಡ್ಜಿನಾಗ ಮುಸ್ತಿ ಮಾಡಕ.
ಲ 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 ಲ.
ಪಾಪ ಎಂತ ಮನ್ಸಿಗೆ ಹಚ್ಕೊಂಡ್ಬಿಡೈತಿ, ನನ್ನ ಚಿಂತೆ ಕುಡಿಯೋಕೆ ಚಾಲೂ ಮಾಡಿಬಿಡೈತಿ. ಎಲ್ಲಿ ಹೋಗಿ ಯಾವ್ದಾರ ಬಾವಿ ಹಾರ್ತತ ಏನೋ ನಿಷೇಧಾಗ. ಇರ್ಲಿ ಇರ್ಲಿ, ನಾನಂತೂ ಇನ್ನೂ ಇಂಥವ್ರನ್ನೇ ಮದುವೆ ಮಾಡ್ಕೋಬೇಕಂತ ತೀರ್ಮಾನ ಮಾಡಿಲ್ಲ. ನೋಡ್ತೀನಿ, ವಿಚಾರ ಮಾಡಿ ಯಾರು ಒಳ್ಳೆಯವ್ರು ಅದಾರ ಅವ್ರನ್ನೇ ಲಗ್ನ ಮಾಡ್ಕೊತೀನಿ.